Inhale, exhale, inhale, exhale, inhale, exhale.
39 ನಿಮಿಷಗಳಲ್ಲಿ 108 ಸೂರ್ಯ ನಮಸ್ಕಾರ ಮಾಡುವ ಮೂಲಕ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ ಶ್ರೀ ಲಕ್ಷ್ಮೀ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ತಂಡ. ಹೌದು, ವಿಶ್ವ ಯೋಗ ದಿನ ಹಾಗೂ ವಿಶ್ವ ಪರಿಸರ ದಿನ ಅಂಗವಾಗಿ ಶ್ರೀ ಲಕ್ಷ್ಮೀ ಗ್ರೂಪ್ ಆಸ್ಪತ್ರೆ ವತಿಯಿಂದ ಕೆಆರ್ಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಯೋಗ ಕಾರ್ಯಕ್ರಮವನ್ನು ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಸಾಂಬಶಿವಯ್ಯ ಹಾಗೂ ಸಿಇಒ ರಾಘವೇಂದ್ರ ಚಾಲನೆ ನೀಡಿದರು. ಈ ಸಮಯದಲ್ಲಿ ಶ್ರೀ ಲಕ್ಷ್ಮೀ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ತಂಡದ ವತಿಯಿಂದ ಕೇವಲ 39 ನಿಮಿಷಗಳಲ್ಲಿ 108 ಸೂರ್ಯ ನಮಸ್ಕಾರ ಮಾಡುವ ಮೂಲಕ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ.
ಯೋಗ ದಿನಾಚರಣೆಯನ್ನು ಯಾಕೆ ಆಚರಿಸಬೇಕು ಅಂತ ಹೇಳ್ಬಿಟ್ಟು ಹೇಳಬೇಕು ಅಂತ ಹೇಳಿದ್ರೆ, see, prevention is better than treatment ಅಂತಲೇ ಹೇಳ್ತೀವಿ. ಆದ್ದರಿಂದ ಈ ಅರಿವನ್ನು ಪಬ್ಲಿಕ್ಕಲ್ಲಿ ಮೂಡಿಸೋದಕ್ಕೋಸ್ಕರ ಯೋಗ ದಿನಾಚರಣೆ
ಇವತ್ತು 108 ಸೂರ್ಯ ನಮಸ್ಕಾರವನ್ನು ಕೇವಲ 39 ನಿಮಿಷದಲ್ಲಿ ಮುಗಿಸೋದ್ರೊಂದಿಗೆ ಹೊಸ ಇತಿಹಾಸವನ್ನು ಬರೆದು ಇವತ್ತು ರೆಕಾರ್ಡ್ ಮಾಡಿ ನಾವು ಸರ್ಟಿಫಿಕೇಟ್ ತೊಗೊಳ್ಳೋದು ಭಾಳ ಸಂತೋಷವಾದಂಥ ಸಂದರ್ಭ.
ಇಂದು ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಒಂದು 108 ಸೂರ್ಯ ನಮಸ್ಕಾರಗಳನ್ನು ಹಮ್ಮಿಕೊಂಡಿದ್ವಿ. ಈ ಯೋಗ ಅನ್ನೋದು ನಮಗೆ ಪೂರ್ವಜರು ಕೊಟ್ಟಿರೋದು, ಅದನ್ನು ನಾವು ಮುಂದೆ ಪರಿಪಾಲಿಸ್ಕೊಂಡು ಹೋಗಬೇಕು. ಇದರಿಂದ ಸಾಕಷ್ಟು ಆರೋಗ್ಯಕರವಾದ ಒಂದು ಅಡ್ವಾಂಟೇಜಸ್ ಇದೆ ಅಂತ ಹೇಳಲಿಕ್ಕೆ, ಪ್ರಮೋಟ್ ಮಾಡಲಿಕ್ಕೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆ ವಿಶ್ವ ಪರಿಸರ ದಿನ ಈ ಅಂಗವಾಗಿ.
ಹೆಸರು Sindhuja from International Yoga Book of Records, head of the South Zone, adjudicator from Bangalore. So now today we have done a yoga record of 108 somersaultations in 39 minutes from Sri Lakshmi Group of Hospitals with 200 plus participants. I congratulate each and everyone who has participated in this record. Thank you.
Shri Lakshmi Group of Hospitals ಅವರು ಇದೊಂದು ಒಳ್ಳೆ ಇನಿಷಿಯೇಟಿವ್ನ ತೊಗೊಂಡು 108 ರೌಂಡ್ ಸೂರ್ಯ ನಮಸ್ಕಾರನ ರೆಕಾರ್ಡ್ ಬ್ರೇಕಿಂಗ್ ಮಾಡಬೇಕು ಅಂತ ಇನಿಷಿಯೇಟಿವ್ ತೊಗೊಂಡಿದ್ದೆ ಒಂದು ದೊಡ್ಡ ಖುಷಿ. ಅದರಲ್ಲಿ ನಾನು ಒಂದು ಆ ಪ್ರೋಗ್ರಾಮ್ನ ಲೀಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much ಅಂತ.
Exhale, inhale, exhale. Inhale, exhale, inhale, hold breath. Exhale, inhale.